ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಾಗಿದ್ದೀರ ಅಂತ ತಿಳ್ಕೊಳ್ತೇನೆ. ನಾವಿವತ್ತು ಬೀಚಿಗೆ ಹೋಗ್ತಾ ಇದ್ದೇವೆ. ವಾಕಿಂಗ್ ಡಿಸ್ಟೆನ್ಸಲ್ಲಿ ವಾಕಿಂಗ್ ಮಾಡಿಕೊಂಡು ನಮ್ಮ ಅಕ್ಕ, ಅಕ್ಕನ ಮಗಳು, ನನ್ನ ಮಗ, ನಾನು ಸೇರಿಕೊಂಡು. ನಾವು ಉಚ್ಚಿಲದಿಂದ, ಉಚ್ಚಿಲ ಹೈವೇಯಿಂದ ಕೇವಲ ಒಂದು ಒಂದೂವರೆ ಕಿಲೋಮೀಟ್ರ್ ಅಷ್ಟೇ ದೂರ ಇದೆ. ವಾಕಿಂಗಲ್ಲೂ ಹೋಗ್ಬೋದು, ಒಳ್ಳೆ ಟೈಮ್ ಸ್ಪೆಂಡ್ ಆಗುತ್ತೆ. ನಾವು ಹಾಗೆ ಹೋಗ್ತಾ ಸೊ ಆ ಉಚ್ಚಿಲ ನೆಕ್ಸ್ಟ್ ಲೆಫ್ಟ್ ಒಳಗಡೆ ಸುಭಾಷ್ ರೋಡ್ ಅಂತ ಬರುತ್ತೆ. ಆ ರೋಡಲ್ಲಿ ಹೋದರೆ ಒಳ್ಳೆ ಬೀಚು ಸಿಗುತ್ತೆ. beach vibes ಕೂಡ ತುಂಬ ಒಳ್ಳೆಯದಿದೆ ಫ್ರೆಂಡ್ಸ್. ನೋಡಿ, ಇದೊಂದು ಆಯುರ್ವೇದಿಕ್ ಪ್ಲ್ಯಾಂಟ್, ಕಣ್ಣಿಗೆ ಬಿಡುವಂಥದ್ದು. ಕಣ್ಣಿಗೆ ತುಂಬ ತಂಪು ಹೇಳ್ತಾರೆ. ನಾವು ಚಿಕ್ಕ ಇರ್ಬೇಕಾದ್ರೆ ನಮ್ಮ ಅಮ್ಮನವರೆಲ್ಲ ಕಣ್ಣಿಗೆ ಕಸ ಎಲ್ಲ ಹೋದರೆ ಈ ನಾರು, ಈ ದಂಟಿದ್ದು ನೀರು ಹಿಂಡಿ ಕಣ್ಣಿಗೆ ಹಾಕ್ತಾಯಿದ್ರು. ನೋಡಿ, ಅದರಲ್ಲಿ ಒಂದು ಬಿಳಿ ಹೂ ಬರುತ್ತೆ. ಇದು ವಿಲೇಜ್ ಫ್ಲವರು ಬೇರೆ, ಆಯುರ್ವೇದಿಕ್ ಪ್ಲ್ಯಾಂಟು ಬೇರೆ. ನಮಗೆಲ್ಲ ಚಿಕ್ಕ ಇರ್ಬೇಕಾದ್ರೆ ಇದರಿಂದ ಕಣ್ಣಿಗೆ ನೀರು ಬಿಡ್ತಾಯಿದ್ರು, ತಂಪಾಗ್ತಿತ್ತು. ಇನ್ನೊಂದು ನೋಡಿ ವಿಲೇಜ್ ಫ್ಲವರ್, ಇದು ತುಂಬ ಒಳ್ಳೆಯದಾಗಿ ಕಾಣುತ್ತೆ ನೋಡಿ ಫ್ರೆಂಡ್ಸ್. ನಾನು ಆಲ್ರೆಡಿ ಇದನ್ನು ಹಾಕಿದ್ದೆ, ನಾನು ನಮ್ಮ ಮನೆ ಹತ್ರ ಇದ್ದದ್ದು. ನೋಡಿ, ಇಲ್ಲೂ ನೋಡ್ಲಿಕ್ಕೆ ಸಿಗುತ್ತೆ. ಮತ್ತೊಂದು ನೋಡಿ, ರೋಡಲ್ಲಿ ಹೋಗ್ಬೇಕಾದ್ರೆ ಒಂದು ಕಂಪೌಂಡ್ ಒಳಗಡೆ ನವಿಲು ಒಳ್ಳೆ ನಾಟ್ಯ ಮಾಡ್ತಾ ಇತ್ತು. ನನ್ನ ಫೇವ್ರೇಟ್, ಎಲ್ಲರದ್ದು ಫೇವ್ರೇಟ್ ಅಂದ್ಕೊಳ್ತೇನೆ ನವಿಲು. ಅದು ಗರಿ ಬಿಚ್ಚಿ ಡ್ಯಾನ್ಸ್ ಮಾಡ್ತಾ ಇದೆ. ನಾನು ಅದರ ಜೊತೆ ಒಂದು ಸೆಲ್ಫಿನೂ ತೆಗೆದೆ. ಆನ್ the way ಇದು ಉಚ್ಚಿಲ ಹೈವೇಯಿಂದ ಉಡುಪಿ ಹೋಗೋ ಕಡೆ ಸುಭಾಷ್ ರೋಡ್ ಅಂತ ಲೆಫ್ಟ್ ಟರ್ನಲ್ಲಿ ಬಬ್ಬುಸ್ವಾಮಿ ದೇವಸ್ಥಾನ ಇದೆ. ಅದರ ಬದಿಯಿಂದನೇ ರೋಡ್ ಹೋಗಿದೆ. ತುಂಬೆ ಕರ್ಕೇರ ಹಾಲಿಂದ ಈ ಕಡೆ ಲೆಫ್ಟಿಗೆ ಬಬ್ಬುಸ್ವಾಮಿ ಕೂಡ ಲೆಫ್ಟ್. ಅದರಿಂದ ಒಂದು ಚಿಕ್ಕ ಕಾಂಕ್ರೀಟ್ ರೋಡ್ ಹೋಗಿದೆ. ಆ ರೋಡು ಸೀದಾ ಬೀಚಿಗೆ ಹೋಗುತ್ತೆ ಫ್ರೆಂಡ್ಸ್. ಒಂದು ಒಂದೂವರೆ ಕಿಲೋಮೀಟ್ರ್ ಅಷ್ಟೇ. ನೋಡಿ, ಈಗ ಆಲ್ರೆಡಿ ನಾವು ಫೈನಲಿ ಬಿ ರೀಚ್ ಆದ್ವಿ ಬೀಚ್ಗೆ. ಅದು ಅಂತೂ ತುಂಬ ಖುಷಿಯಾಗುತ್ತೆ ನೋಡಬೇಕಾದ್ರೆ. ಬೀಚ್ ಅಂದರೆ ಯಾರಿಗೆ ಇಷ್ಟ ಇಲ್ಲ ಫ್ರೆಂಡ್ಸ್? ಎಲ್ರಿಗೂ ಇಷ್ಟ ತಾನೇ? ನನಗಂತೂ ತುಂಬ ಇಷ್ಟ. ಆದರೆ ನಮ್ಗೆ ಅಷ್ಟು ಹತ್ತಿರ ಇದ್ದರೂ ಹೋಗಲಿಕ್ಕೆ ಟೈಮ್ ಇರೋದಿಲ್ಲ ಒಂದೊಂದು ಸಲ. ಆದರೆ ಇವತ್ತು ಅಕ್ಕ ಬಂದಿದ್ದರು, ಅವ್ರು ಹೇಳಿದ್ರು ಹೋಗುವ, ನಾವು ಒಂದು ರೌಂಡ್ ಹೊಡೆದು ಬರುವ, ಹಾಗೆ ವಾಕಿಂಗ್ ಹೋಗುವ ಅಂತ. ನಾವು ಚಿಕ್ಕ ಇರ್ಬೇಕಾದ್ರೆ ಆಚೆ ಈಚೆ ಹೋಗ್ಬೇಕಾದ್ರೆ ವಾಕಿಂಗಲ್ಲೇ ಹೋಗ್ತಾಯಿದ್ವಿ. ಈಗಲೂ ಅದೇ ಮಾಡುವ ಅಂತ ಹೇಳ್ಕೊಂಡು beach ಹತ್ರ ಆದ್ವಿ. ಇಲ್ಲಿ ಲೊಕೇಶನ್ ತುಂಬ ಒಳ್ಳೆಯದಿದೆ. ಇವನ್ ನಿಮಗೆ ಫೋಟೋಶೂಟ್ ಎಲ್ಲ ಮಾಡ್ತಾರೆ ಇಲ್ಲಿ. ಮತ್ತು ತುಂಬ ಕ್ಲೀನಾಗಿದೆ ಫ್ರೆಂಡ್ಸ್. ಈಗ ನೀವು ಆಲ್ರೆಡಿ ಬಂದರೂ ಇಲ್ಲಿ ಪ್ಲಾಸ್ಟಿಕ್ ಎಲ್ಲ ಅಲ್ಲಿ ಹಾಕ್ಲಿಕ್ಕೆ ಹೋಗಬೇಡಿ. ಹೇಗೆ ತಂದರೆ ಅದೇ ಹಾಗೆ ತಗೊಂಡೋಗಿ ಡಸ್ಟ್ಬಿನ್ಗೆ ಡಸ್ಟ್ಬಿನ್ ಯೂಸ್ ಮಾಡಿ ಫ್ರೆಂಡ್ಸ್. ಆಲ್ರೆಡಿ ಕ್ಲೀನ್ ಇದೆ ಇಲ್ಲಿ. ನಾವು ತ ಪ್ಲಾಸ್ಟಿಕ್ ಎಲ್ಲ ತಗೊಂಡೋದ್ರು ಹಿಂದೆ ತಗೊಂಡು ಬಂದು ಡಸ್ಟ್ಬಿನ್ಗೆ ಹಾಕಿ ಯೂಸ್ ಮಾಡ್ತಾಯಿದ್ವಿ.
ಇಲ್ಲಿ ಪ್ಲೇಸ್ ನೋಡಿ, ಚಿಕ್ಕ ಚಿಕ್ಕ ದೋಣಿ ಎಲ್ಲ, ನಾಡ ದೋಣಿ ಎಲ್ಲ ಇದೆ. ಬೆಳಿಗ್ಗೆ ಬೇಗ ಮೂ ಎರಡು ಗಂಟೆ ಮೂರು ಗಂಟೆಗೆಲ್ಲ ಹೋಗೋ ದೋಣಿಗಳಿವು.
ಹ್ಮ್
ಇಲ್ಲಿ ಮೀನುಗಾರರ ಜೀವನೋಪಾಯಕ್ಕೆ
ನೀರು ಬತ್ತ ಅದೇ ಮೂಲೆ ಇಲ್ಲ.
ಇಲ್ಲಿ ಮೀನುಗಾರರು ಇದೇ ಜೀವನ ಮಾಡ್ತಾರೆ ಮಾಡ್ತಾ ಇದ್ದಾರೆ ಜೀವನಕ್ಕಾಗಿ. ಇದು ನೋಡಿ, ಅಲೆಗಳು ಜಾಸ್ತಿ ಬಂದಾಗೆ ಈ ನೀರು ಮೇಲ್ ಬಂದು ಚಿಕ್ಕ ಕೆರೆಗೆ ಕೆರೆಗೆ ಜಾಯಿನ್ ಆಗುತ್ತೆ ನೀರು. ಹಾಗೆ ಅಲೆ ಚಿಕ್ಕದಾಗಿದ್ರೆ ನೀರು ಕೊಚ್ಕೊಂಡು ಹೋಗುತ್ತೆ.
ಓಕೆನಾ?
ಇಲ್ಲಿ ತುಂಬ ಸೊ ಜಾಸ್ತಿ ಜನ ಬರೋದಿಲ್ಲ, ಇಲ್ಲಿ ಕ್ಲೌಡ್ ಇಲ್ಲ, ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡ್ಬೋದು.
ನೀರು ಬೇರೆ ಮಂಜಾರ ಮೆಟ್ಟ ಹಾಕದು.
ಇಲ್ಲಿಂದ ಲೈಟ್ ಹೌಸಿಗೆ ಒಂದು ಒಂದೂವರೆ ಕಿಲೋಮೀಟ್ರ್ ಇದೆ, ಒಂದು ಎರಡು ಕಿಲೋಮೀಟ್ರ್ ಇದೆ. ಇಲ್ಲಿ ಕಾಣುತ್ತೆ ಬೇರೆ ಲೈಟ್ ಹೌಸ್ ಇಲ್ಲಿ ಕಾಣುತ್ತೆ. ನಾವು ಯಾವಾಗಲೂ ಇಲ್ಲೇ ಟೈಮ್ ಸ್ಪೆಂಡ್ ಮಾಡ್ತೀವಿ. ತುಂಬ ಕ್ಲೀನು ಆಗಿದೆ, ಸುಂದರವಾಗಿ ಇದೆ, ಲೊಕೇಶನ್ ಅಂತೂ ಸೂಪರ್ ಆಗಿದೆ. We are enjoy it. ನಾವು ತುಂಬ ಎಂಜಾಯ್ ಮಾಡ್ತೇವೆ ಇಲ್ಲಿ ಬಂದು. ಮಕ್ಕಳಿಗೆ ಆಟ ಆಡಲಿಕ್ಕೆ ನೀರು ಬೇರೆ ಕಡಲಿಗೆ ಹೋಗ್ಬೇಕಂತನಿಲ್ಲ, ಅದರ ಬದಿಯಲ್ಲಿ ಆ ಅಲೆಗಳು ಬರುವ ನೀರಿದೆ ಅಲ್ಲ, ಅದರಲ್ಲಿ ಆಟ ಆಡ್ಬೋದು. ಕಡಲಿಗೆ ನೋಡಿ ಅಷ್ಟು ದೂರ ಇದೆ, ಡಿಸ್ಟೆನ್ಸ್ ಇದೆ. ಇಲ್ಲಿ ಫೋಟೋಶೂಟ್ ಎಲ್ಲ ಮಾಡ್ತಾರೆ. ಆಲ್ರೆಡಿ ನೋಡಿ ಒಂದು ಜೋಡಿ ಬಂದಿದೆ ಫೋಟೋಶೂಟಿಗೆ. ಅವರು ತುಂಬ ಎಂಜಾಯ್ ಮಾಡ್ತಿದ್ರು, ಒಳ್ಳೊಳ್ಳೆ ಫೋಟೋಗಳನ್ನು ತೆಗೆದಿದ್ದಾರೆ. ಶೂಟು ನಡೀತಾ ಇತ್ತು.
ಕಿವಿದ ತಾಳಲ್ಲ.
ಇಲ್ಲಿ ಚಿಕ್ಕ ಚಿಕ್ಕ ದಂಡೆಗಳಿದ್ದು ದಂಡೆ ಮೇಲೇನು ಕುತ್ಕೊಳ್ಬೋದು, ಕುತ್ಕೊಂಡು ಬೀಚನ್ನು ನೋಡ್ಬೋದು. ನಾವೆಲ್ಲ ಸಾಧಾರಣ ಒಂದೂವರೆ ಎರಡು ಗಂಟೆಯಷ್ಟು ಬೀಚಲ್ಲಿ ಕಳೆದಿದ್ದೇವೆ. ನಮ್ಮ ಅಕ್ಕ ಅಂತೂ ಕ್ರ್ಯಾಬ್ ದೆಂಜಿ ಇದೆ ಅಲ್ಲ, ದೆಂಜಿನ ಸ್ವಲ್ಪ ಹಿಡಿಲಿಕ್ಕೆಲ್ಲ ಹೋದರು, ಆದರೆ ಅವ್ರಿಗೆ ಕೈ ಸಿಗಿಲಿ ಸಿಗಲಿಲ್ಲ.
ನಾನೆಲ್ಲ ಹೋಯ್ತಂದುಲ್ಲೇರು.
ಅದು ದೊಡ್ಡ ದೊಡ್ಡ ಕೈ ಕಾಲೆಲ್ಲ ಹಿಡ್ಕೊಂಡು ಅವ್ರಿಗೆ ಆಗಲಿಲ್ಲ. ಸ್ವಲ್ಪ ಟ್ರೈ ಮಾಡಿದರು, ಮತ್ತೆ ಬಿಟ್ಟರು, ಆಗೋದಿಲ್ಲ ಅಂತ.
ಸರಿ, ಬಲೆ ಬಾರ್ದ ತಾಯ ತಿಕ್ಕುನತಲ್ಲ.
ನಾನಂತೂ ಬಂಡೆಕಲ್ಲು ಮೇಲೇ ಕೂತಿದ್ದೆ. ಮತ್ತು ಅವರು ಬಂದು ಟೈಮ್ ಸ್ಪೆಂಡ್ ಮಾಡಿದರು ಬಂಡೆಕಲ್ಲು ಮೇಲೆ. ಅಲ್ಲಿ ಮಕ್ಕಳು ಮೀನು ಹಿಡಿತಾರೆ ನೋಡಿ, ಮೀನು ಹಿಡಿತಾ ಇದ್ರು ಅಲ್ಲಿ ಮಕ್ಕಳು.
ಜೋಕ್ಲೆ ಮೀನ್ ತಿಕ್ಕೊಂಡ.
ನಾವು ಹೋದದ್ದು ನೋಡಿ ನಾಚಿಕೆಯಾಗಿ ಸೀದಾ ಆ ಕಡೆ ಹೋದರು.
ಹಾ,
ಮತ್ತು ಫೋಟೋಶೂಟ್ ತುಂಬ ಹೊತ್ತುವರೆಗೆ ನಡೀತಾ ಇತ್ತು ಫ್ರೆಂಡ್ಸ್.
ಜೋಗ್ಲೆ ಒಂದು ಜೋಡಿ ಬಂದಿದ್ದಾರೆ.
ಅಮ್ಮ ಹೋಯ್ ಬಲ್ಲಿ.
ಒಳ್ಳೆ ಫೋಟೋಶೂಟ್ ಮಾಡಿದ್ದಾರೆ. ಫೈನಲಿ ನಾವು ಹೊರಟ್ವಿ ಅಲ್ಲಿಂದ.
ನಾನು ಜಾಕು ಬರ್ತೀನಿ.
ನಾವು ತುಂಬಾ ಎಂಜಾಯ್ ಮಾಡಿದ್ವಿ ಬೀಚನ್ನ, ಆಟ ಆಡಿದ್ವಿ ಸ್ವಲ್ಪ. ಆ, ದೆಂಜಿ ಹಿಡಿದ್ರು, ಕ್ರ್ಯಾಬ್ ಕ್ರ್ಯಾಬ್ ಬೇಡ ಅಂತಾನೆ ಹೇಳ್ತೇನೆ, ಯಾವುದು ಬೇಕಂತ ಹೇಳೋದಿಲ್ಲ.
ಹೆಂಗೆ ಗಡ್ಬಡ್ ಬರ್ಪೈ.
ಇಷ್ಟು. ಹಾ, ಹೇಳು, ನಿಂಗೆ ಏನು ಬೇಕು ಹೇಳು.
I want ಗಡ್ಬಡ್.
ಹಿಂಗಲ್ಲೇ ಹೋಗ್ತಾ ಇದ್ದೀವಿ ನಾವು. ಬೀಚಲ್ಲಿ ಕೂತ್ಕೊಂಡು ಸ್ವಲ್ಪ ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿದೆ, ಒಂದು ಲೈವ್ ಮಾಡಿದೆ ಯೂಟ್ಯೂಬ್ ಫ್ರೆಂಡ್ಸಿಗೋಸ್ಕರ. ಈಗ ರಿಟರ್ನ್ ಹೋಗ್ತಾ ಇದ್ದೇವೆ.
We are enjoyed the beach. Ninety nine percent ಎಲ್ಲರೂ ಬೀಚನ್ನು ಇಷ್ಟಪಡ್ತಾರೆ.
No no I don't.
Beach beach beach.
ಹಾ ಏ ಪ್ಲೀಸ್ ಹಂಗ ಬರೋ.
ಹ್ಞೂ ರ್ಯಾಷಸ್. ಈಗ ಉಚ್ಚಿಲ ಹೈವೇಯಲ್ಲಿ ಇರುವಂಥ ರಾಧಾ ಹೋಟೆಲಿಗೆ ಬಂದ್ವಿ. ಯಾಕಂದರೆ ಇವತ್ತು ಚಂದ್ರಗ್ರಹಣ ಆದ್ದರಿಂದ, ಆದಿತ್ಯವಾರ ಬೇರೆ, ಚಂದ್ರಗ್ರಹಣ ಬೇರೆ, ಮನೆಯಲ್ಲಿ ಅಡುಗೆ ಮಾಡ್ಲಿಕ್ಕೆ ತುಂಬ ಲೇಟ್ ಆಗುತ್ತೆ ಇನ್ನು ಹೋಗಿ. ಹಾಗೆ ಇನ್ನು ಹೊಟ್ಟೆ ಎಲ್ಲ ಇಲ್ಲೇ ತುಂಬಿಸುವ ತುಂಬಿಸ್ಕೊಳ್ಳುವ ಅಂತ ಹೇಳ್ಕೊಂಡು ಇಲ್ಲಿ ಬಂದ್ವಿ ರಾಧಾ ಹೋಟೆಲ್ಗೆ. ಮಕ್ಕಳು ಗೋಬಿ ಮಂಚೂರಿ, ಮಶ್ರೂಮ್ ಮಂಚೂರಿ ಮತ್ತು ಪನೀರ್ ಪನೀರ್ ಪೆಪ್ಪರ್ ಫ್ರೈ ಎಲ್ಲ ತಗೊಂಡ್ರು.
ಬುಡ್ದು ತಿನ್ನು.
ಮತ್ತು ಮಶ್ರೂಮು ಸೂಪ್ ತಗೊಂಡ್ರು. ಮತ್ತು ಫೈನಲಿ ಗಡ್ಬಡೆಲ್ಲ ತಿಂದು ಅಲ್ಲಿಂದ ಹೊರಟ್ವಿ. ನಮ್ಮ ಜೊತೆ ನಮ್ಮ ಯಜಮಾನ್ರದ್ದು ಸಲೂನು ಅಲ್ಲೇ ಇದ್ದದ್ರಿಂದ ಅವರು ನಮ್ಮ ಜೊತೆ ಜಾಯಿನ್ ಆದರು. ಹತ್ರ ನಮ್ಮ ಅಂಗಡಿ, ನಮ್ಮ ಶಾಪು ಅಪೋಸಿಟೇ ಈ ರಾಧಾ ಹೋಟೆಲ್ ಇದೆ. ಫುಡ್ ಎಲ್ಲ ಒಳ್ಳೇದಿದೆ, ವೆಜ್, ಪ್ಯೂರ್ ವೆಜ್. ಅವ್ರಿಗೆ ಬೀಚ್ ಬರಲಿಕ್ಕೆ ಟೈಮ್ ಆಗಲಿಲ್ಲ, ಟೈಮ್ ಸಿಗಲಿಲ್ಲ. ಯಾಕಂದರೆ ಅವರು ಸಂಡೇ ಅದರಿಂದ ಸಲೂನಲ್ಲಿ ಬ್ಯುಸಿ ಇರ್ತಾರೆ.
ಹ್ಮ್ ಮಾ ಅಮ್ಮ ಮಾಮ
ಸ್ಮೈಲ್ ಕೊರ್ಲೆ ಪನೋಡ ಹೌದು, ಒಂಚೂರು ಸ್ಮೈಲ್ ಕೊರ್ಲೆ.
ಓ ಅಮ್ಮ ಮೂತುಲಿ ಪೂರ್ಣಕ್ಕ
ಏ ಸರಿ ಕೊರ್ಲೆ.
ಪೂರ್ಣಕ್ಕ.
ಹಾ, ಓಲ ಹೌದು, ಪನ ಪನ ಯಾವ
Chicken roll, chicken roll, roll roll.
ಹಾ, ವಿಡಿಯೋ ವಿಡಿಯೋ ಅಂತ
ಓಹೋ ಹೋ ಹೋ ಉಪ್ಪನ್ಸು ಬಾಯ್ ಬಾಯ್ ಅಮ್ಮ.
ಸೇಮ.
ಹಾ ತೂನಾಗ ಅಂಚತ್ತಿ ದೂರ ಇಂಚ ಡೆಕೋರೇಷನ್ ಮಾಡೋದು.
ಮಶ್ರೂಮ್ ಸೂಪ್ ತಗೊಂಡ್ರು ಮಕ್ಕಳು.
ಎಕ್ಸ್ಪ್ರೆಷನ್.
ಮನೆಗೆ ಹೋಗಿ ಅಡುಗೆ ಮಾಡೋ ಪ್ರಮೇಯ ಇಲ್ಲ ಅಂತ ನಾನು ಫಸ್ಟೇ ಹೇಳಿದ್ದೆ. ಆದ್ದರಿಂದ ಅವ್ರು ಇಲ್ಲೇ ಹೊಟ್ಟೆ ತುಂಬಿಸ್ಕೊಂಡ್ರು.
ವೆಜ್ ಆಗ್ತಾನೆ, ರೈಟ್, ನಾನ್ ವೆಜ್ ಅಂತ. ನಿಮ್ದು ಸಾಸ್ ಕಲರ್ ತಂದಿಲ್ಲ. ನೀವು ಖಾಲಿ ಅವ್ರಿಗೆ. ಸರ್, ಎಲ್ಲ ಸೂಪ್ ಎಫೆಕ್ಟ್ ಮಾಡೋಣ. ಮಾತ್ರ ಖಾರ ಬೇಕು ಒಂದೇ ಬಟ್ಟಿ ಸೂಪ್ ಖಾರ. ಹ್ಮ್ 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 ಇವಾಗ ಇಂಜೆ ಈ ವಿಡಿಯೋ ಅನ್ಕೊಳಕ
ದಾದಾಣ್ ಮೇಗ
ಐಸ್ ಕ್ರೀಮ್ ತಿಕ್ಕೊಂಡು
ತಿಕ್ಕೊಂಡಿದ್ಯಾ?
ಐಸ್ ಕ್ರೀಮ್ ಕೊಡ್ಚಂಟು.
ಒಂಜಿ ಬೌಲ್ ಕಂಡ್ರೆ ನೋಡ, ಬೌಲ್ ಕಂಡ್ರೆ ನೋಡ ಒಂಜಿ.
ಬೌಲ್ ಹತ್ತಿ.
ಒಂಜಿ ಬೌಲ್.
ಬೌಲ್.
ಒಂಜಿ ಬೌಲ್ ಐಸ್ ಕ್ರೀಮ್.
ಅರೆ ಅರೆ ಬೇಗ.
ಸ್ಕೂಪ್, ಒಂದು ಸ್ಕೂಪ್.
ಬೌಲ್.
ಇಷ್ಟ ಎಂಚ ಐತನ್ ಪೂರ ಐಟಮ್ ಎಂಚ ಐತಂದ್ರೆ?
ಏನ ಬೌಲ್ ಪಂಡ ಒಂದು
ಸಣ್ಣ ಎಂಚ ಐತಂದ್ರೆ ಐಟಮ್ ಪೂರ?
Nice.
Very very nice, super super.
Last ಮಾತ್ರ ಇಷ್ಟ ಆಯ್ತು ಜಾಸ್ತಿ.
ಅರೆ ಇರೆಗೆ ಎಂಚ ಐತನ್? ಖಾರ ಖಾರ ಸೋಗಿತ್ತನ?
ಆ ರಡ್ಡೆ ಐಟಮ್ ತಿಂತಿದೆ ಈಗ ಮುಂಜಿನ ಐಟಮ್.
ವಿಸಿಟ್ ಮಾಡ್ತೀವಿ.
ಐಟಮ್ ಚಿಲ್ಲಿ ಬರುತ್ತೆ, ಚಿಲ್ಲಿ ಬೊಕ್ಕ ಅವು ಪನೀರ್.
ರಾಧಾ ಹೋಟೆಲ್.
ನೀವು ಬಂದು ವಿಸಿಟ್ ಮಾಡಿ.
ನೀವು ಬನ್ನಿ. ಯಾವ ಎ- ಎಲ್ಲಿ?
ಎಲ್ಲಿ Location ಎಲ್ಲಿ?
Radha.
Pure veg restaurant.
Pure veg ಐಟಮ್ ಎಲ್ಲ ಒಳ್ಳೆದಿದೆ.
super ಆಗಿದೆ.
ಸಬ್ಸ್ಕ್ರೈಬ್ ಮಾಡ್ತಾರೆ ನನ್ನ ಆಂಟಿ ಚಾನಲ್.
ನಮ್ಮ ಆಂಟಿ ಚಾನಲ್ PoorniShashi ಅಂತ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕಮೆಂಟ್ ಎಲ್ಲ ಮಾಡಿ, ಶೇರ್ ಮಾಡಿ.
ಸಪೋರ್ಟ್ ಕೊಡಿ.
ಯಾವ ಸಪೋರ್ಟ್ ಮಾಡಿ.
ಸಪೋರ್ಟ್ ಕೊಡಿ ಬನ್ನಿ. ಹೇಳೋ ಮಗನೇ.
Support my mom. ಆಯ್ತು.
ಓಕೆ ಫ್ರೆಂಡ್ಸ್, ನಾವೀಗ ರಾಧಾ ಹೋಟೆಲಲ್ಲಿದ್ದೇವೆ.
ಬಂಡೆಡ್ ಅಜಿರ್ ಅಜಿರ್.
ರಾಧಾ ಹೋಟೆಲ್ ಇದು ಒಳ್ಳೆದಿದೆ, ಫುಡ್ ಎಲ್ಲ ಒಳ್ಳೆದಿದೆ. ಹೊರಡೋದು ಎಲ್ಲ ಎಂಜಾಯ್ ಮಾಡಿದ್ದೇವೆ. ಇವತ್ತು ಡೇ ಎಲ್ಲ ಸಿಂಪಲ್ ಆಗಿ ಎಂಜಾಯ್ ಮಾಡಿದ್ದೇವೆ. ಓಕೆ ಫ್ರೆಂಡ್ಸ್, ಫೈನಲಿ ಮನೆಗೆ ರೀಚ್ ಆದ್ವಿ. ಗಂಟೆ ಏಳುವರೆ ಆಗಿ ಆಗ್ತಾ ಬಂತು. ನನ್ನ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Okay, thank you for watching. Next ವೀಡಿಯೋದಲ್ಲಿ ಸಿಗುವ. ಬಾಯ್. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.